ಹರೇ ಶ್ರೀನಿವಾಸ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಹರೇ ಶ್ರೀನಿವಾಸ. ಇವತ್ತು ನಿಮ್ಮನ್ನು ಒಳ್ಳೆ ತೀರ್ಥಕ್ಷೇತ್ರಕ್ಕೆ ಕರ್ಕೊಂಬಂದಿದ್ದೀನಿ. ಎಲ್ಲಿ ಕರ್ಕೊಂಬಂದಿದ್ದೀನಿ ಅಂತ ಗೆಸ್ ಮಾಡಿ. ಎಲ್ಲರಿಗೂ ಗೊತ್ತಾಗೋಯ್ತಾ? ಶ್ರೀ ಜಗನ್ನಾಥದಾಸರ ಸನ್ನಿಧಾನ, ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ, ಮಾನ್ವಿ. ಮಾನ್ವಿಗೆ ಬಂದು ನೀವು ರಾಯಚೂರಿಗೆ ಬರಬೇಕು. ರಾಯಚೂರಿಂದ ಬಸ್ ಇರುತ್ತೆ, ಮಾನ್ವಿ ಬಸ್ ಅಂತಂದರೆ ಮಾನ್ವಿ ಕರ್ಕೊಂಬರ್ತಾರೆ. ಅಲ್ಲಿಂದ ಆಟೋ, ಜಗನ್ನಾಥದಾಸರ ಗುಡಿ ಅಂತಂದರೆ ಒಂದು ಹೋಗ್ತಾ ಬರ್ತಾ ನೂರು ರೂಪಾಯಿ ಕೊಡ್ತೀನಿ ಅಂತಂದರೆ ನೀವು ಇಲ್ಲಿಂದ ಎಲ್ಲ ಇಲ್ಲಿಗೆ ಬಂದ್ಬಿಟ್ಟು ಮಾನ್ವಿಗೆ ಬಂದು ಜಗನ್ನಾಥದಾಸರ ಗುಡಿಗೆ ಬಂದು ಎಲ್ಲ ನೋಡಿಕೊಂಡು ನೀವು ಎಲ್ಲನೂ ಕೂಡ ನೀವು ನೋಡ್ಕೊಂಬರ್ಬೋದು. ಒಳಗಡೆ ಏನಿದೆ ನೋಡ್ಕೊಂಬರೋಣ ಬನ್ನಿ. ನೀವೆಲ್ಲರೂ ತುಂಬ ಪುಣ್ಯ ಮಾಡ್ತಾಯಿದ್ದೀರಾ. ಮೊದಲಿಗೆ ಬಲಗಾಲಿಟ್ಟು ಬಲಗಡೆಯಿಂದ ಬಂದು ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ ಇದೆ. ಈ ಹೊಸಲನ್ನು ನೀವು ನಮಸ್ಕಾರ ಮಾಡಿ ಕಣ್ಗುತ್ಕೊಂಡು ಬರಬೇಕು. ಒಳಗಡೆಗೆ ಎಲ್ಲರನ್ನೂ ದರ್ಶನ ಮಾಡೋಣ. ನೋಡಿ, ಮಾನವಿಲಿರೋ ಶ್ರೀ ಜಗನ್ನಾಥ ದಾಸರನ್ನ ನಾನು ತೋರಿಸ್ತೀನಿ. ಎಲ್ಲರೂ ಮೊದಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಯಾರಿಗೆ ನಮಸ್ಕಾರ ಮಾಡಬೇಕು? ಮುಖ್ಯ ಪ್ರಾಣದೇವ್ರಿಗೆ ನಮಸ್ಕಾರ ಮಾಡಬೇಕು. ಪ್ರಥಮೋ ಹನುಮನ್ನಾಮ, ದ್ವಿತೀಯೋ ಭೀಮಯವಚ, ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯ ಸಾಧಕ. ಮೊದಲಿಗೆ ಮುಖ್ಯ ಪ್ರಾಣದೇವ್ರನ್ನ ದರ್ಶನ ಮಾಡಿ.
ಏನು ಅಬ್ಸರ್ವ್ ಮಾಡ್ತಾರೆ ಅಷ್ಟೇನು ಏನು ಮಾಡ್ತಾರೆ?
ನೋಡಿ, ನಾನೀಗ ಯಾರನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಇನ್ನೂ ಬರ್ತಾರೆ, ಗ್ಯಾರಂಟಿ ಇಲ್ಲ.
ಶ್ರೀ ಲಕ್ಷ್ಮೀ ನರಸಿಂಹ ವಿಜಯತೆ, ಶ್ರೀ ಜಗನ್ನಾಥ ದಾಸಾರ್ಯೋ ವಿಜಯತೆ, ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗದೀತಲ ವಿಖ್ಯಾತಂ ಜಗನ್ನಾಥ ಗುರುಂಭಜೆ.
ಬಂದ್ರ ಬರ್ಬೋದು.
ನಿಮಗೆ ಗೊತ್ತಾ, ಗೋಪಾಲ್ ದಾಸರು ಜಗನ್ನಾಥ ದಾಸರಿಗೆ ನಲವತ್ತು ವರ್ಷ ಆಯುಸ್ ದಾನ ಮಾಡಿದ್ರು.
ಹೇಳಿರೋದರ ಒಳಗ
ಆ ಆಯುಸ್ನ ವೇಸ್ಟ್ ಮಾಡಬಾರ್ದು ಅಂತ ಜಗನ್ನಾಥ ದಾಸರು ಹರಿಕಥಾಂಸಾರ ಅನ್ನೋ ಗದ್ಯನ ಬರೆದ್ರು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಅವ್ರು ನುಡಿಸಿದ ತಂಬೂರಿ ಬಾಕ್ಸ್ನಲ್ಲಿರೋದು, ಜಗನ್ನಾಥದಾಸರು ನುಡಿಸಿದ ತಂಬೂರಿ. ಈ ಕಡೆ ಬನ್ನಿ, ಈ ಕಡೆ ಬಾಕ್ಸ್ ಬಾಕ್ಸ್ ಬಾಕ್ಸ್ನಲ್ಲಿರೋದು.
ಆ ಗ್ಲಾಸ್ನಾಗ ಅದ.
ನೋಡಿ, ಎಲ್ಲರೂ ತಂಬೂರಿ ನೋಡ್ತಾ ಇದ್ದೀರಲ್ಲ, ಶ್ರೀ ಜಗನ್ನಾಥ ದಾಸರು ಬಾರಿಸಿದ ತಂಬೂರಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಹೊರಗಡೆ ಇರೋದು ಶ್ರೀಧ ವಿಠಲರು, ಅವ್ರ ಶಿಷ್ಯಂದ್ರು
ಓ, ಬಾಕ್ಸಲ್ಲಿರೋದು ಶ್ರೀ ಜಗನ್ನಾಥ ದಾಸರದು, ಹೊರಗಡೆ ಇರೋದು ಶ್ರೀಧ ವಿಠ್ಠಲ ದಾಸರದು.
ಅಲ್ಲ, ಶ್ರೀಧ ವಿಠಲ. ಹಾಂ,
ಹ್ಞೂ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಅವರು ಪೂಜೆ ಮಾಡಿದ ರಾಯರ ವೃಂದಾವನ, ಜಗನ್ನಾಥ ದಾಸರು ಪೂಜೆ ಮಾಡಿದ ರಾಯರ ವೃಂದಾವನ.
ನೋಡಿ, ಎಲ್ಲರನ್ನು ಶ್ರೀ ಜಗನ್ನಾಥ ದಾಸರು ಪೂಜೆ ಮಾಡಿದ್ದು ರಾಯರ ಬೃಂದಾವನನ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಅದು ದೊಡ್ಡ ಪಾದುಕೆ ಅಲ್ರಿ ಮುಂದ್ಗಡೆ, ಅದು ಸತ್ಯಬೋಧರಾಯರು.
ಹಾಂ, ಓ ನೋಡಿದ್ರಾ, ನೀವು ಪಾದುಕೆ ನೋಡ್ತಿದ್ದೀರಲ್ಲ ಬೆಳ್ಳಿದು, ಶ್ರೀ ಸತ್ಯಬೋಧ ತೀರ್ಥರ ಪಾದುಕೆ ಇದು. ಹ್ಞೂ
ಅದು ಚಿಕ್ಕ ಉತ್ಸವ ಮೂರ್ತಿ ಇದೆ ಅಲ್ಲ, ಬೆಳ್ಳಿದೆ, ಅದು ಪುರಂದಾಸರು.
ಹಾಂ ಓ
ಜಗನ್ನಾಥ ದಾಸರು ಇರ್ತಿರ್ಬೇಕಾದ್ರೆ ಪುರಂದಾಸರು ಉತ್ಸವ ಮೂರ್ತಿ ಇಟ್ಟುಕೊಂಡು ಅವರು ಆರಾಧನೆ ಮಾಡ್ತಿದ್ರು ಜಗನ್ನಾಥ ದಾಸರು.
ಹಾಂ, ಮತ್ತೊಮ್ಮೆ ಹೇಳಿ.
ಅದು ಪುರಂದಾಸರು ಚಿಕ್ಕ ಉತ್ಸವ ಮೂರ್ತಿ.
ಹಾಂ
ಜಗನ್ನಾಥ ದಾಸರು ಇರ್ತಿರ್ಬೇಕಾದ್ರೆ ಆ ಪುರಂದಾಸರು ಉತ್ಸವ ಮೂರ್ತಿ ಇಟ್ಟುಕೊಂಡು ಜಗ ಪುರಂದಾಸರು ಆರಾಧನೆ ಮಾಡ್ತಿದ್ರಂತೆ.
ಹಾಂ, ಸರಿ ಸರಿ.
ಅದು ದೊಡ್ಡದು ಕಂಚಿಂದು ಗೋಪಾಲದಾಸರು ಆಯುರ್ದಾನ ಮಾಡಿದರು.
ಓ ನೋಡಿದ್ರಾ, ಎಲ್ಲ ದಾಸವರೇಣ್ಯರು ನೀವು ಇವತ್ತು ನೋಡ್ತಾ ಇದ್ದೀರಾ, ಎಷ್ಟು ಪುಣ್ಯ ಮಾಡಿದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಆ ಮುಖವಾಡದ ಮೇಲೆ ನಾಲ್ಕು ಕಣ್ಣು ಕಾಣಿಸ್ತಾವ ನೋಡಿ ಸ್ತಂಭಕ್ಕೆ.
ಹ್ಞೂ ಹ್ಞೂ ಹಾಂ,
ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥ ದಾಸರು ಈ ಹರಿಕಥಾಮೃತಸಾರ ಕೃತಿ ರಚನೆ ಆಗಲಿಕ್ಕೆ ಮೂರು ಜನ ಕಾರಣ ಅಂತಂದು ಅದಕ್ಕೆ ಮೇಲೆ ನಾಲ್ಕು ಕಣ್ಣು, ಎಲ್ಲಾರ್ದು ಮೂರು ಜನದ ಸನ್ನಿಧಾನ ಇಲ್ಲಿ ಇರ್ತದೆ ಅಂತ
ಎಲ್ಲಿ ಕಾಣಿಸ್ತಿದೆ ಕಣ್ಣು?
ಅಲ್ಲಿ ಕಾಣಿಸ್ತದೆ. ಅಕ್ಕಂತ ಹೆಚ್ಚಾರ ನೋಡಿ ಮುಖವಾಡದ ಮೇಲೆ.
ಹಾಂ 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 ಹಾಂ.
ವಿಜಯದಾಸರು ಗೋಪಾಲದಾಸರಿಗೆ ಅರ್ಪಣೆ ಮಾಡ್ತಾರೆ, ಇವರಿಂದ ಒಂದು ಮಹತ್ ಕಾರ್ಯ ಆಗ್ಬೇಕಾಗ್ಯದ, ಅದಕ್ಕೆ ನಿನ್ನ ಆಯುಷ್ಯದಲ್ಲಿ ಅರ್ಧ ಆಯುಷ್ಯ ಕೊಡು ಅಂತಂದು ಗೋಪಾಲದಾಸರು ಆಯುಷ್ಯ ಕೊಡ್ತಾರೆ. ಆ ಆಯುಷ್ಯ ಇಟ್ಕೊಂಡು ಹರಿಕಥಾಮೃತಸಾರ ರಚನೆ ಮಾಡ್ತಾರೆ. ಅದಕ್ಕೆ ಅವು ಮೇಲೆ ನಾಲ್ಕು ಕಣ್ಣು ಅವ್ರದ್ದು ಸನ್ನಿಧಾನ ಇಲ್ಲಿ ಅಂತಂದು.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಜಲಜ್ಯೇಷ್ಠ ನಿಭಾಕರಂ ಜಗದೀಶ ಪದಾಶ್ರಯಂ ಜಗದೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ನೀವೆಲ್ಲರೂ ಮಂಗಳಾರತಿ ತಗೊಳ್ಳಿ, ನೀವು ಕೂಡ ತಗೊಳ್ಳಿ ಮಂಗಳಾರತಿನ. ಹರಿಕಥಾಮೃತಸಾರ ಯಾರಿಗೆ ಹೇಳಕ್ಕೆ ಬರಲ್ವೋ ಇಲ್ಲಿಗೆ ಬಂದು ಭಕ್ತಿಯಿಂದ ನೀವು ಕೇಳ್ಕೊಳ್ಳಿ. ಜಗನ್ನಾಥ ದಾಸರು ನಿಮ್ಮ ಬಾಯಲ್ಲಿ ನುಡಿಸ್ತಾರೆ. ಹರೇ ಶ್ರೀನಿವಾಸ.
ಹ್ಞೂ
ದಿವಾನ್ ಪೂರ್ಣಯ್ಯನ ಪಲ್ಲಕ್ಕಿ. ಜಗನ್ನಾಥ ದಾಸರು ಮೈಸೂರಿಗೆ ಹೋದಾಗ ಅಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಾಡು ಮಾಡಿರ್ತಾರೆ. ಆ ರಂಗೋಲಿ ಸ್ಪರ್ಧೆಯಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡ್ತಾರೆ.
ಹ್ಞೂ
ಅದಕ್ಕೆ ಜಡ್ಜ್ ಆಗಿ ಪೂರ್ಣಯ್ಯನವರು ಇರ್ತಾರೆ. ಎಲ್ಲರೂ ರಂಗೋಲಿ ಬಿಡಿಸ್ತಾರೆ, ಇವರು ರಂಗೋಲಿ ಬಿಡಿಸ್ತಾರೆ. ಇವರು ಶ್ರೀರಂಗಪಟ್ಟಣದ ರಂಗನಾಥನ ಚಿತ್ರ ಬಿಡಿಸ್ತಾರೆ. ರಂಗನಾಥಗೆ ಕಿರೀಟ ಇಟ್ಟಿರಂಗಿಲ್ಲ. ಅವಾಗ ಪೂರ್ಣಯ್ಯನವರು ಬಂದು ಕೇಳ್ತಾರೆ, ಅಲ್ಲ ಸ್ವಾಮಿ, ನಮ್ಮ ಮಹಾರಾಜರು ಕಿರೀಟ ಮಾಡಿಸ್ಕೊಟ್ಟಾರೆ, ನೀವು ಕಿರೀಟನೇ ಇಟ್ಟಿಲ್ಲಲ್ಲ ಅಂತ. ಇಲ್ಲ, ಇವತ್ತು ಕಿರೀಟ ಇಟ್ಟಿಲ್ಲ ಅಂತ. ಆವಾಗ ಅವ್ರಿಗೆ ಆಶ್ಚರ್ಯ ಆಗ್ತದೆ, ಇದೇನು ಹಿಂಗೆ ಹೇಳ್ತಾರ ಅಂತಂದು ಒಬ್ಬ ದೂತನ ಕೊಟ್ಟು ಕಳಿಸ್ತಾರೆ, ನೋಡ್ಕೊಂಬಾ ಅಂತಂದು. ನೋಡ್ಕೊಂಬರ್ಲಿಕ್ಕೆ ಹೋದರೆ ಆ ಕಿರೀಟದಾಗಿಂದ ಒಂದು ಮುತ್ತು ಹೋಗಿರ್ತದಂತ ಅದನ್ನ ರಿಪೇರಿ ಕೊಟ್ಟಿರ್ತಾರೆ. ಅವ್ರು ಬಂದು ಹೇಳೋಕೊಳ್ಳೆ ಅವ್ರಿಗೆ ಆನಂದ ಬಾಷ್ಪ ಹಂಗ ಹೊಂಟ್ಬಿಡ್ತಾವೆ ಪೂರ್ಣಯ್ಯನವ್ರಿಗೆ. ಇವರು ಇಲ್ಲಿ ಕೂತ್ಕೊಂಡು ಅಲ್ಲಿದೆಲ್ಲ ನೋಡಿ ಬಿಡಿಸ್ಯಾರ ಅಂದರೆ ಇವರು ಅಪರೋಕ್ಷ ಜ್ಞಾನಿಗಳಿರ್ಬೇಕು ಅಂತಂದು ಈ ನಾಲ್ಕು ಮಂದಿ ಶಿಷ್ಯಂದ್ರನ್ನ ಕೊಟ್ಟು ಈ ಪಲ್ಲಕ್ಕಿಯಲ್ಲಿ ಕೂಡಿಸಿ ಮೆರವಣಿಗೆ ಮಾಡಿಸಿ ಕಳಿಸ್ತಾರೆ. ಅದಕ್ಕೆ ಇವ್ರಿಗೆ ರಂಗೋಲಿ ದಾಸರು ಅಂತಲೂ ಕರೀತಾರೆ, ರಂಗ ಒಲಿದ ದಾಸರು ಅಂತಲೂ ಕರೀತಾರೆ.
ಇದು ಇವಾಗ ಯಾವ ಥರ ಇದೆ ಈ ಪಲ್ಲಕ್ಕಿ?
ದೊಡ್ಡ ಪಲ್ಲಕ್ಕಿ.
ಅಲ್ಲ, ರಂಗನಾಥನ್ ಥರ ಇದೆ ಅಂದ್ರಲ್ಲ,
ರಂಗೋಲಿ ದಾಸರು,
ರಂಗೋಲಿ ದಾಸರು.
ರಂಗೋಲಿ ದಾಸರು, ಅವ್ರ ದಾಸರಿಗೆ ರಂಗೋಲಿ ದಾಸ.
ರಂಗೋಲಿ ಇಳಿಸ್ತಿರ್ತಾರಲ್ಲ, ಅದಕ್ಕೆ ರಂಗೋಲಿ ದಾಸರು ಅಂತ ಕರೀತಾರೆ.
ಓ ಸರಿ ಸರಿ ಸರಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ವಿಶೇಷವಾಗಿ
ಇವಾಗ ಇವಾಗ ನೋಡ್ತಾ ಇದ್ದೀರಲ್ವ ನೀವು, ಪಲ್ಲಕ್ಕಿಗೆ ಹಿಡಿ ಅಂತಾರಲ್ಲ, ಮೇನೆ ಭುಜದ ಮೇಲೆ
ಅದು ಹಿಡ್ಕೊಂಡು ಹಿಂಗೆ.
ಹಿಂಗೆ ಭುಜದ ಮೇಲೆ ತಗೋತಾರಲ್ಲ ಅದು.
ಇಟ್ಕೊಳ್ತಾರಲ್ಲ ಹಿಡಿಕೆ, ಅದನ್ನು ಎಲ್ಲರೂ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಾನು ನಮ್ರತಾ ಜಗನ್ನಾಥಾಚಾರ್ಯ, ಮೂಲ ಅರ್ಚಕರು, ಜಗನ್ನಾಥ ದಾಸರ ಮನೆ ಪುರೋಹಿತರು. ನಾವು ಜಗನ್ನಾಥ ದಾಸರು ಇದ್ದಾತ್ನಾಗೆ ಪುರೋಹಿತರ ಕೆಲಸ ಮಾಡಿದೆವರು. ನಮ್ಮ ಮಾವನ ಮುತ್ತ ತಾತ ಸಣ್ಣ ಕೃಷ್ಣಾಚಾರ ಅಂಥೇಳಿ ಅವರು ಕೈ ಮೇಲೆ ಇದು ಪೂಜೆ ನಮಗೆ ಬಂತು. ಎರಡನೇದೇನೆಂದರೆ ನಾವು ಪೂಜಾ ವಂಶಸ್ಥರನ್ನೂ ಹೌದು, ಅವ್ರ ಮನೆ ಪುರೋಹಿತರೂ ಹೌದು. ದಾಸರು ಸಂಚಾರ ಮಾಡ್ತಾ ಮಾಡ್ತಾ ಮಾಡ್ತಾನೆ ಮಾನ್ವಿಗೆ ಬಂದರು. ಈ ಮನೆಯಲ್ಲಿ ಒಂದು ಬ್ರಹ್ಮರಾಕ್ಷಸ ಇದ್ದ ಕಾರಣ ಅವರು ದೇಸಾಯರ್ ಮಂತಂದವರು ಬಿಟ್ಟು ಹೋಗ್ಬಿಟ್ಟಿದ್ರು. ಅದೇ ಮನೆಯಲ್ಲೇ ಜಗನ್ನಾಥ ದಾಸರು ಸುಧಾಮಂಗಳ ಮಾಡಿ ಅದನ್ನು ಹೊರಗಾಣಿಸಿ ನಾನು ಇಲ್ಲಿರ್ತೀನಿ ಅಂತ ಹೇಳಂದು ಜಗನ್ನಾಥ ದಾಸರು ಇಲ್ಲಿ ಬಂದರು. ಜಗನ್ನಾಥ ದಾಸರಿಗೆ ಆಯುಷ್ಯ ಕಡಿಮೆ ಆದದಕ್ಕೆ ಗೋಪಾಲ ದಾಸರ ಆಯುಷ್ಯ ಕೊಟ್ಟರು ನಲವತ್ತು ವರ್ಷ. ನಲವತ್ತು ವರ್ಷ ಆಯುಷ್ಯ ಕೊಟ್ಟ ಮೇಲೆ ಕೂಡ ಜಗನ್ನಾಥ ದಾಸರು ಹಿಂದಲೇ ಹರಿಕಥಾಮೃತ ಸಾರ ಬರೀಲಿಲ್ಲ. ಅವರು ದೇವತಾ ಸಹ ತಾರತಮ್ಯಗಳನ್ನು ಎಲ್ಲನೂ ಎಲ್ಲರೂ ಅನುಗ್ರಹ ಪಡ್ಕೊಂಡು ಸ್ವಪ್ನದಲ್ಲಿ ಪುರಂದರದಾಸರಾಗಿರ್ಬೋದು, ವಾದಿರಾಜಾಚಾರ್ಯ ಆಗಿರಬಹುದು, ಅನೇಕ ದಾಸ ಸಾಹಿತ್ಯನೂ ಅವರಿಗೆ ಸ್ವಪ್ನದಲ್ಲಿ ಬಂದು ನೀ ಹರಿಕಥಾಮೃತ ಸಾರ ಬರಿಬೇಕಂದ ಹೊತ್ನಾಗ ಅವರು ತಮ್ಮ ಇಳೆಯ ವಯಸ್ಸಿನಲ್ಲಿ ಪಂಢರಪುರಕ್ಕೆ ಹೋದ ಮೇಲೆ ಅವರಿಗೆ ಅಂಕಿತ ನಾಮ ಸಿಕ್ತು, ಜಗನ್ನಾಥ ವಿಠ್ಠಲ ಅಂಥೇಳಿ. ಆ ಅಂಕಿನಾಮ ನಾಮ ತೊಗೊಂಡು ಬಂದು ಆ ದೇವ್ರ ಪೆಟ್ಟಿಗೆ ಹೊತ್ಕೊಂಡು ಬಂದು ಅವ್ರು ಇಲ್ಲಿ ಬಂದು ಸುಮಾರವಾಗಿ ಮೂವತ್ತೆರಡು ಸಲ ಹರಿಕಥಾಮೃತ ಸಾರ ಸಾರ ಬರೆಯೋದಕ್ಕಿಂತ ಮುಂಚಿತವಾಗಿ ಸುಧಾಮಂಗಳನ್ನು ಮೂವತ್ತೆರಡು ಸಲ ಮಾಡಿದರು. ಅದು ಆದ ನಂತರ ತನ್ನ ಮಗ ಇದ್ದಂಥ ದಾಮೋದರ ದಾಸರನ್ನು ಬಗ್ಲ ಕುಡ್ಸ್ಕೊಂಡು ಕೂತು ಹರಿಕಥಾಮೃತ ಸಾರ ಬರಿಬೇಕಂತೇಳಿ ಪಾರಾಯಣ ಮಾಡಿದರು. ಹಲವಾರು ಸಲ ಬೇರೆ ಕಡೆ ಹೋದೊತ್ನಾಗ ಎಲ್ಲ ಕಡೆಯೂ ಹರಿಕಥಾಮೃತ ಸಾರ ಬರೆದು ಕೊನೆಗಳಿಗೆಗೆ ಇಲ್ಲಿ ಬಂದು ಇಲ್ಲಿ ದೇಸಾರ ಮಂತಾನದಲ್ಲಿ ಕೂತ್ಕೊಂಡು ಭಾದ್ರ ಎಲ್ಲನೂ ಬರೆದು ಮುಗಿದ ಮೇಲೆ ಭಾದ್ರಪದ ಮಾಸ ನವಮಿ ದಿನ ಅವರು ತಮ್ಮ ದೇಹ ತ್ಯಾಗವನ್ನು ಮಾಡಿದರು. ಆ ದೇಹ ತ್ಯಾಗ ಮಾಡಿದ ಹೊತ್ನಾಗ ಅನೇಕ ದೇವಾನ್ ದೇವತೆಗಳು ಅವರಿಗೆ ಪುಷ್ಪವೃಷ್ಟಿಯನ್ನು ಮಾಡಿದರು. ಅವ್ರ ಶಿಷ್ಯರಾದಂಥ ಶ್ರೀಪಾದ ರಾಜರು ಕೂಡ, ಶ್ರೀಧ ವಿಠ್ಠಲ ದಾಸರು ಕೂಡ ಅವ್ರ ಮೇಲೆ ಹಾಡವನ್ನು ರಚಿಸಿದರು. ಈ ಥರ ಆದದಕ್ಕೆ ಅವತ್ತು ಹಿಡ್ಕೊಂಡು ಅವ್ರ ಮನೆ ಪೂಜೆ ನಮಗೆ ಬಂದದಕ್ಕೆ ಜಗನ್ನಾಥ ದಾಸರದು ಭಾದ್ರಪದ ಮಾಸದಾಗ ಅಷ್ಟಮಿ, ನವಮಿ, ದಶಮಿ ಮೂರು ದಿನ ಅದ್ಧೂರಿಯಾಗಿ ಆರಾಧನೆ ನಡೀತದೆ. ಈಗಲೂ ನಮ್ಮ ಮನೆ ತಂದವರನ್ನೇ ಮಧ್ಯ ಆರಾಧನೆ, ಅನ್ನ ಸಂತರ್ಪಣೆ ಮಾಡ್ತಂಥ ಖರ್ಚವನ್ನು ನಾವೇ ಮಾಡ್ತೀವಿ. ಜಗನ್ನಾಥ ದಾಸರದು ರಥೋತ್ಸವ ಆಗ್ತದೆ. ಪೂರ್ವ ಆರಾಧನೆ ದಿನ ದಿವಾನ್ ಪೂರ್ಣಯ್ಯನವ್ರು ಕೊಟ್ಟಂಥ ಪಲ್ಲಕ್ಕಿದು ಉತ್ಸವ ಸೇವೆ ಆಗುತ್ತೆ, ದಶಮಿ ದಿನ ಸೇವೆ ಆಗುತ್ತೆ, ಉತ್ತರ ಆರಾಧನೆ ದಿನ ರಥೋತ್ಸವ ಆಗುತ್ತೆ, ಆಮೇಲೆ ತೊಟ್ಲು ಪೂಜೆ ಆಗ್ತದೆ, ಆಮೇಲೆ ಅನೇಕ ಜನರಿಗೆ ಊಟದ ವ್ಯವಸ್ಥೆ ಆಗ್ತದೆ, ಟಿಫಿನಿನ ವ್ಯವಸ್ಥೆ ಇರ್ತದೆ. ಸುಮಾರವಾಗಿ ಮೂರು ದಿನದ ಕಾಲದಲ್ಲಿ ಒಂದು ಐದಾರು ಸಾವಿರ ಜನದ್ದು ಊಟ ಆಗ್ತದೆ. ಈಗ ಒಂದು ಹತ್ತು ವರ್ಷದ ಕೆಳಗಡೆ ಕಾರಣಾಂತರದಿಂದ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹಸ್ತಾಂತರ ಮಾಡಿದೆವು. ಆದರೆ ಯಾವ ಥರದ್ದು ಅದಕ್ಕೆ ನಮಗೆ ತೊಂದರೆ ಇಲ್ಲ, ಎಲ್ಲ ನೋಡ್ಕೊಂಡು ಹೋಗುವಂಥ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನೋಡಿ, ಪಾಂಡುರಂಗ ವಿಠ್ಠಲ ಇದ್ದಾನೆ. ಯಾಕೆ ಇಲ್ಲಿ ವಿಠ್ಠಲ ಬಂದ ಅಂತ ಕೇಳ್ತಾ ಇದ್ದೀರಾ? ಜಗನ್ನಾಥದಾಸರಿಗೆ ಅಂಕಿತ ಕೊಟ್ಟವರೇ ತಾನೇ. ಎಲ್ಲನೂ ನಮಸ್ಕಾರ ಮಾಡಿ ಪುಟ್ಟು ದೇವ್ರ ಮನೆಗೆ.
ದಾಸರಾಯ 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 ಆ ರಂಗವಲಿದ ದಾಸರಾಯ.
ಅಮ್ಮ ಇಲ್ಲಿ ಇಟ್ಟಿದ್ರು ನೋಡ್ರಿ.
ಸಾಧು ಸಂಗ ವೀರಿಸಿ ಕರುಣಾದಿ ಪೀಡಿ ಕೈಯ ರಂಗವಲಿದ ದಾಸ ರಾಯ.
ದಾಸರ
ಕುಂಬಿಣಿ ಸುರನಾಥ ನಂಬಿದೆ ನಿನ್ನ ಪಾದ ಬೆಂಬಿಡದಲ್ಲಿ ಕಾಯೋ ಓ ಕುಂಭಿಣಿ ಸುರನಾಥ ನಂಬಿದೆ ನಿನ್ನ ಪಾದ ಬೆಂಬಿಡದಲ್ಲಿ ಕಾಯೋ. ಸ್ತಂಭ ಮಂದಿರ ಕಂಬುಗಂಧರ ಸ್ತಂಭ ಮಂದಿರ ಕಂಬುಗಂಧರ ಭಕ್ತ ಮಂದಾರ ಭಕ್ತ ಮಂದಾರ ದಾಸರಾಯ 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 ಆ ರಂಗವಲಿದ ದಾಸರಾಯ.
ದಾಸರಾಯ ಗಾವಲಿದ ದಾಸರಾಯ.
ಹರಿಕತೆ ಸುಧಸಾರ ಸುರಸ ಗ್ರಂಥವ ಜಗದಿ ವಿರಚಿಸಿರುವ ನಿನ್ನ ಆ ಹರಿಕಥೆ ಸುಧಸಾರ ಸುರಸ ಗ್ರಂಥವ ರಚಸೆ. ಆ ಹರಿಕಥೆ ಸುಧಸಾರ ಸುರಸ ಗ್ರಂಥವ ಜಗದೆ ವಿರಚಿಸಿರುವ ನಿನ್ನ ಮಹದುಪಕಾರ ವರ್ಣಿಸಲ ಪಾರ, ವರವುಪಕಾರ ವರ್ಣಿಸಲ ಪಾರ, ಪರಮೋದ್ಧಾರ ಪರಮೋದ್ಧಾರ ದಾಸರಾಯ ದಾಸರಾಯ ದಾಸರಾಯ. ಆ ರಂಗವಲಿದ ದಾಸರಾಯ.
ರಂಗಲಿದ ದಾಸರಾಯ.
ಸಾಧು ಸಂಗವಿರಿಸಿ ಕರುಣದಿ ಪಿಡಿ ಕೈಯ, ರಂಗವಲಿದ ದಾಸರಾಯ. ಸಾಮಗಾನ ವಿಲೋಲ ಆ ಸಾಮಗಾನ ವಿಲೋಲ ಶ್ಯಾಮ ಸುಂದರ ವಿಠಲ ಸ್ವಾಮಿಯ ಭಕುತ, ಸಾಮಗಾನ ವಿಲೋಲ ಶ್ಯಾಮ ಸುಂದರ ವಿಠಲ ಸ್ವಾಮಿಯ ಭಕುತ, ನಿಸ್ಸೀಮ ಪ್ರಹ್ಲಾದ ಅನುಜ ಸಲ್ಲಾದ, ನಿಸ್ಸೀಮ ಪ್ರಹ್ಲಾದ ಅನುಜ ಸಲ್ಲಾದ, ನೀಡಮಗಲ್ಲಾದ ನೀಡಮಗಲ್ಲಾದ ದಾಸರಾಯ ದಾಸರಾಯ ದಾಸರಾಯ. ಆ ರಂಗವಲಿದ ದಾಸರಾಯ. ಸಾಧು ಸಂಗವಿರಿಸಿ ಕರುಣದಿ ಪಿಡಿ ಕೈಯ, ರಂಗವಲಿದ ದಾಸ ರಂಗವಲಿದ ದಾಸ ರಂಗವಲಿದ ದಾಸರಾಯ. ಆ ಆ
ಹರೇ ಶ್ರೀನಿವಾಸ ದಾಸರೇ.
ಹರೇ ಶ್ರೀನಿವಾಸ.
ಯಾವ ಸ್ವಾಮಿ?
ನಮ್ದು ಹುಬ್ಳಿ.
ನೀವು ನೋಡ್ತಾ ಇದ್ದೀರಲ್ಲ ಜಗನ್ನಾಥ ದಾಸರನ್ನ, ಭಕ್ತಿಯಿಂದ ಎಲ್ಲರೂ ನಮಸ್ಕಾರ ಮಾಡಿ. ಏನು ಅಂದರೆ ನಿಮ್ಮ ಮನೆಗಳಲ್ಲಿ ಏನಾರ ಅಪಮೃತ್ಯು ಬಂದು ಮತ್ತು ಆಯುಸ್ಸು ಏನಾರ ಕಡಿಮೆ ಆಗಿರುತ್ತಲ್ವ, ಆವಾಗ ಇಲ್ಲಿಗೆ ಬಂದು ಇವ್ರನ್ನ ಭಕ್ತಿಯಿಂದ ವಿಶೇಷವಾಗಿ ನಮಸ್ಕಾರ ಹಾಕಿ ಖಂಡಿತವಾಗ್ಲೂ ಕೂಡ ಆಯುಸ್ಸು ಜಾಸ್ತಿ ಆಗುತ್ತೆ. ನೋಡಿ, ನಿಮಗೆ ಗೊತ್ತಿದೆ ಅಲ್ವಾ, ಗೋಪಾಲದಾಸರು ಜಗನ್ನಾಥ ದಾಸರಿಗೆ ನಲವತ್ತು ವರ್ಷ ಆಯುಸ್ಸು ದಾನ ಮಾಡಿದ್ದಾರೆ. ನೀವು ಇಲ್ಲಿಗೆ ಬಂದು ಭಕ್ತಿಯಿಂದ ಜಗನ್ನಾಥ ದಾಸರನ್ನ, ಗೋಪಾಲದಾಸರನ್ನ ಇಲ್ಲಿ ಎಷ್ಟು ಯತಿಗಳು ನೀವು ಸ ಅವ್ರನ್ನೆಲ್ಲ ದರ್ಶನ ಮಾಡಿ ನೀವು ನಮಸ್ಕಾರ ಹಾಕಿದ್ರೆ ನಿಮ್ಮ ಮನೇಲಿ ನಿಮ್ಮ ಹತ್ರದವ್ರು ಯಾರಿರ್ತಾರೆ ಅವರ ಅಪಮೃತ್ಯುಗಳೆಲ್ಲ ಕೂಡ ಹೋಗುತ್ತೆ, ಆಯುಸ್ ಜಾಸ್ತಿ ಆಗುತ್ತೆ. ಇದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾನವಿಗೆ ಬಂದು ಎಲ್ಲರೂ ಕೂಡ ದರ್ಶನ ಮಾಡಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಎಲ್ಲರೂ ಒಂದು ಸತಿ ನೋಡಿ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ. ನೀವು ಮಾನವಿಗೆ ಬಂದು ಜಗನ್ನಾಥ ದಾಸರನ್ನ ಭಕ್ತಿಯಿಂದ ಸ್ಮರಣೆ ಮಾಡಬೇಕು. ಇವಾಗ ನಾನು ಗೋಪಾಲದಾಸರ ಆರಾಧನೆಗೆ ಹೋಗ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ಜಯದಾಸರು, ಗೋಪಾಲದಾಸರು.
ಓ, ನೋಡಿದ್ರಾ?
ಇದು ಗೋಪಾಲದಾಸರು ಇಲ್ಲಿದ್ದಾರೆ.
ನೋಡಿ, ಓ ನೋಡಿ, ಇದು ವಿಜಯದಾಸರು ನೋಡ್ತಾ ಇದ್ದೀರಲ್ಲ, ಇದು ರಾಯರು, ಮಧ್ವಾಚಾರ್ಯರು, ಈ ಕಡೆ ಗೋಪಾಲದಾಸರು. ಹರೇ ಶ್ರೀನಿವಾಸ. ಲಕ್ಷ್ಮೀ ನರಸಿಂಹದೇವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ವರದೇಂದ್ರ.
ಓ, ವರದೇಂದ್ರ ತೀರ್ಥರ ಬೃಂದಾವನ ನೋಡಿ.
ವಿದ್ಯಾಗುರುಗಳು.
ಓ, ಹರೇ ಶ್ರೀನಿವಾಸ. ಜಗನ್ನಾಥ ದಾಸರು ಇಲ್ಲಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದು ವೆಂಕಟೇಶ್ವರ ದೇವರನ್ನ ಪೂಜೆ ಮಾಡ್ತಿದ್ರು. ನಾನು ಹೆಡ್ಲೈನ್ಸ್ ತೋರಿಸ್ತಾ ಇದ್ದೀನಿ. ಇವಾಗ ಒಳಗಡೆ ದರ್ಶನ ಮಾಡೋಣ ಬರ್ತೀರಾ? ಈಗ ಏನು ನೋಡ್ತಾ ಇದ್ದೀರಾ? ನಮ್ಮ ನಮ್ಮ ಶ್ರೀನಿವಾಸನ ದೇವ್ರನ್ನ. ಹರೇ ಶ್ರೀನಿವಾಸ. ನೀವು ನೋಡ್ತಿದ್ದೀರಲ್ಲ ವೆಂಕಟೇಶ್ವರ ದೇವ್ರನ್ನ. ಇದಕ್ಕೊಂದು ಚಿಕ್ಕ ಕತೆ ಇದೆ. ನೀವು ರೀಸೆಂಟಾಗಿ ವಿಡಿಯೋ ನೋಡಿದ್ದೀರ, ಏನು ಜಿತಾಮಿತ್ರ ತೀರ್ಥರು ಸಾಲಿಗ್ರಾಮದಲ್ಲಿರೋ ದೇವರಿಗೆ ಊಟ ಮಾಡಿಸಿದ್ರು ಅಂತ ನಿಮಗೆಲ್ಲ ಗೊತ್ತಾಗಿದೆ ಕತೆ. ಇಲ್ಲಿ ಏನು ಗೊತ್ತಾ, ಮಾನವಿಲಿ ಒಂದು ಸತಿ ಜಗನ್ನಾಥ ದಾಸರು ತಿರುಪತಿಗೆ ಹೋಗ್ತಾರಂತೆ. ಅವ್ರಿಗೆ ತುಂಬ ಹುಷಾರಿರಲ್ವಂತೆ. ಅವರು ಎಲ್ಲಿ ಇಳ್ಕೊಂಡಿರ್ತಾರೋ ಅಲ್ಲೇ ಇರ್ತಾರಂತೆ. ಆವಾಗ ನೋಡಿದ್ರೆ ಅವ್ರಿಗೆ ತುಂಬ ಹಶ್ವಾಗತ್ತಂತೆ. ಆವಾಗ ಅವರು ಪರಿಪರಿಯಾಗಿ ವೆಂಕಟೇಶನ ಬೇಡ್ಕೊಳ್ತಾರಂತೆ. ಆಗ ನಮ್ಮ ಶ್ರೀನಿವಾಸ ಏನು ಮಾಡ್ದ ಗೊತ್ತಾ? ಅವರು ಬಂದು ಶ್ರೀನಿವಾಸನೇ ಸಾಕ್ಷಾತ್ತಾಗಿ ಬಂದು ಜಗನ್ನಾಥ ದಾಸರಿಗೆ ಮೂರು ಸತಿ ಊಟ ಮಾಡಿಸಿದ್ರಂತೆ. ಆಮೇಲೆ ಊಟ ಮಾಡಿಸ್ಬಿಟ್ಟು ಶ್ರೀನಿವಾಸ ಜಗನ್ನಾಥ ದಾಸರನ್ನ ಕೇಳ್ತಾನಂತೆ, ನಾನು ನಿನಗೆ ಅಮೃತ ಕೊಟ್ಟಿದ್ದೀನಿ, ನೀನೇ ನನಗೆ ಕೊಡ್ತೀಯಾ ಅಂತ ಕೇಳಿದ್ದಕ್ಕೆ ಜಗನ್ನಾಥ ದಾಸರು, ಸ್ವಾಮಿ ನೀನು ನನಗೆ ಅಮೃತ ಉಣಿಸಿದ್ಯಪ್ಪ, ಇವಾಗ ಇರೋ ನನ್ನ ಆಯುಸ್ಸೆಲ್ಲನೂ ಕೂಡ ನಿನ್ನ ಚರಿತ್ರೆಯಲ್ಲೇ ಬರೆದು ನಾನು ಕಾಲ ಕಳಿತೀನಿ ಅಂತ ಅಂದ್ಬಿಟ್ಟು ನಾನು ಹರಿಕಥಾ ಅಮೃತವನ್ನೇ ನಿನ್ನ ನಿನ್ನ ಪಾದಕ್ಕೆ ಹಾಕ್ತೀನಿ ಅಂತ ಜಗನ್ನಾಥ ದಾಸರು ಹೇಳ್ತಾರಂತೆ. ಇಲ್ಲಿ ವೆಂಕಟೇಶ ನೀನು ಹರಿಕಥಾಮೃತಸಾರ ಬರಿತಿದ್ಯಾ ಅಂತ ಇಲ್ಲಿ ಇದ್ದಾರಂತೆ. ಅಲ್ಲಿ ಜಗನ್ನಾಥ ದಾಸರು ಸ್ವಾಮಿ ನಾನು ಬರೀತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಲ್ಲಿದ್ದಾರಂತೆ. ಇವಾಗ ತಾ ನೋಡ್ಕೊಂಬಂದ್ರಲ್ವ ಜಗನ್ನಾಥ ದಾಸರನ್ನ, ನೋಡಿ ಇಲ್ಲಿದ್ದಾರೆ ನೋಡಿ, ನೋಡಿದ್ರಾ ನೋಡಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ನೋಡಿದ್ರಾ? ನಾವು ದೇವರಿಗೆ ಒಂದು ಚೂರು ಭಕ್ತಿ ಕೊಟ್ಟರೆ ಅವನು ನಮಗೆ ಅಮೃತನೇ ಕೊಡಿಸ್ತಾನೆ. ಇದರಿಂದ ನಿಮ್ಮ ಏನೇನು ಆಸೆ ಇದೆ ಎಲ್ಲನೂ ಕೂಡ ವೆಂಕಟೇಶ್ನಲ್ಲಿ ಬೇಡ್ಕೊಳ್ಳಿ. ಹರೇ ಶ್ರೀನಿವಾಸ.